ನಮಸ್ಕಾರ ಕರ್ನಾಟಕ. ನಮ್ಮನೆ ಗೌರಿ ಹಬ್ಬದ ತಯಾರಿ ಹೇಗಿದೆ ಅಂತ ನೀವೇ ನೋಡಿ ಅಂತ ಒಂದು ವ್ಲಾಗ್ ಮಾಡಿದ್ದೀನಿ. ಅಂದರೆ ನಾವು ಹಬ್ಬಕ್ಕೆ ಏನೇನು ರೆಡಿ ಮಾಡಿದ್ವಿ ಅಂತ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಈ ವಿಡಿಯೋನ ನೋಡ್ತಾಯಿದ್ರೆ, ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನನ್ನ ಈ ವಿಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿದ್ರೆ ನನ್ನ ಎಷ್ಟೇನೇ ವಿಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Yes, welcome back to my YouTube channel. ನಾವಿಲ್ಲಿ ಗೌರಿ ಹಬ್ಬಕ್ಕೆ ಅಂತ ಚಕ್ಲಿ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಇದಕ್ಕೆ ಆಲ್ರೆಡಿ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಉಪ್ಪು, ಖಾರ, ಜೀರಿಗೆನ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ಒಂದು ಸ್ವಲ್ಪ ಒಂದು ಸೌಟಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಬಿಟ್ಟು ಇದೇನು ಕಲಸಿದ್ದೀವಲ್ಲ ಹಿಟ್ಟು, ಅದಕ್ಕೆ ಹಾಕ್ಕೋಬೇಕು. ಮತ್ತು ಜಾರಲ್ಲಿ ಒಂದು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಎರಡು ಹಿಡಿಯೋಷ್ಟು ಕಡಲೆ ಬೀಜ, ಮತ್ತು ಒಂದು ಹೋಳು ಕಾಯಿ ತುರಿ. ಒಂದು ಹೋಳು ಅಂದರೆ ಎಷ್ಟು ಅಂತ ಗೊತ್ತಿರುತ್ತೆ ಅಂದ್ಕೊತೀನಿ. ಒಂದು ಕಾಯಿ ಅಂದರೆ ಅದರಲ್ಲಿ ಎರಡು ಹೋಳಾಗುತ್ತೆ. ಒಂದು ಹೋಳಿನ ಕಾಯಿನ ಫುಲ್ ನಾವಿಲ್ಲಿ ಹಾಕ್ಕೊತಿದ್ದೀವಿ ಮಿಕ್ಸಿಗೆ. ಇದಷ್ಟನ್ನು ಮಿಕ್ಸಿ ಮಾಡಿಕೊಂಡು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬರುತ್ತಲ್ಲ, ಸ್ವಲ್ಪ ನೀರು ನೀರು ಥರನೂ ಇರುತ್ತಲ್ಲ, ಆ ಥರ ಪೇಸ್ಟ್ ಮಾಡ್ಕೊಂಬರ್ಬೇಕು. ಮಿಕ್ಸಿ ಮಾಡ್ಕೊಂಬರೋಣ ಬನ್ನಿ. ಆಯಿತಾ? ಮಿಕ್ಸಿ ಮಾಡ್ಕೊಂಡಾದಮೇಲೆ ಈ ಒಂದು ಹಿಟ್ಟಿಗೆ ನಾವಿಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಒಂದು ಸ್ವಲ್ಪ ಎಣ್ಣೆನ ನಾವಿಲ್ಲಿ ಬಿಸಿಗೆ ಅಂತ ಇಟ್ಟಿದ್ದೀವಿ. ಸೊ ಎಣ್ಣೆ ಬಿಸಿ ಆದಮೇಲೆ ಈ ಹಿಟ್ಟಿಗೆ ಹಾಕ್ಕೋಬೇಕು ನೋಡಿ. ಒಂದು ಸೌಟಷ್ಟು ಎಣ್ಣೆ ಅಷ್ಟೆ. ಅದು ತುಂಬ ಚೆನ್ನಾಗಿ ಕಾದು ಈ ಥರ ಬಬಲ್ಸ್ ಬರಬೇಕು. ಈ ಥರ ಬಬಲ್ಸ್ ಎಲ್ಲ ಕಮ್ಮಿ ಆಗೋವಷ್ಟರಲ್ಲೇ ನಾವು ಈ ಒಂದು ಸೌಟು ಅಥವಾ ಏನಾದರೂ ಮಿಕ್ಸ್ ಮಾಡೋ ಅಂಥ ಎಕ್ವಿಪ್ಮೆಂಟ್ನ ತಗೊಂಡು ಈ ಥರ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಬೇಕು. ಅದು ಮಿಕ್ಸು ಫುಲ್ಲು ನಾವು ಎಷ್ಟು ಹಿಟ್ಟು ತಗೊಂಡಿವಿ ಎಲ್ಲದಕ್ಕೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಈ ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಅಂದರೆ, ಫುಲ್ ಹಿಟ್ಟನ್ನೆಲ್ಲ ಕಲಸಿ ಹಿಂಗೆ ಕೈಯಲ್ಲಿ ಅದುಮ್ದಾಗ ಒಂದು ರೌಂಡಕ್ಕೊಂದು ಶೇಪ್ ಬರೋ ಥರ ಇರಬೇಕು. ಹಂಗೆ ಬಂದಿದ್ದರೆ ಚೆನ್ನಾಗಿ ಎಣ್ಣೆ ಎಲ್ಲ ಹೀರ್ಕೊಂಡಿದೆ ಮತ್ತು ಚೆನ್ನಾಗಾಗಿದೆ ಅಂತ ಅರ್ಥ.
ಮತ್ತು ಇಲ್ಲಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಎಷ್ಟೆಷ್ಟು ಹಾಕಿದ್ದೀವಿ ಅಂದರೆ ಎರಡನ್ನೂ ಸೇಮ್ ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೀವಿ. ಈಗ ಇದು ಎರಡು ಕ ಕಡಲೆ ಹಿಟ್ಟು ಎರಡು ಕಪ್ಪು ಅಂದರೆ ಅಕ್ಕಿ ಹಿಟ್ಟು ಕೂಡ ಎರಡು ಕಪ್ಪು. ಕಡಲೆ ಹಿಟ್ಟನ್ನು ನಾವು ರೆಡಿ ಕಡಲೆ ಹಿಟ್ಟು ಬರುತ್ತಲ್ಲ ಅದನ್ನು ತೊಗೊಂಡಿಲ್ಲ ಇಲ್ಲಿ ನಾವು, ನೀವು ಅದು ಅಂತ ಅಂದ್ಕೊಂಬಿಟ್ಟಿರ. ಕಡಲೆ ಹುರ್ಗಡ್ಲೆ ಬರುತ್ತಲ್ವ, ಅದನ್ನು ಮಿಕ್ಸಿ ಮಾಡಿ ಪೌಡರ್ ಮಾಡಿ ಹಾಕಿದ್ದೀವಿ ನೋಡಿ. ಈ ಥರ ಈ ಕನ್ಸಿಸ್ಟೆನ್ಸಿ ಬಂದರೆ ಆಗಿದೆ, ಹಿಟ್ಟು ಚೆನ್ನಾಗಿದೆ ಅಂತ ಅರ್ಥ.
ಸ್ವಲ್ಪ ಬಿಸಿ ನೀರನ್ನು ಕಾಯೋದಕ್ಕೆ ಇಟ್ಕೊಂಡು ಬಿಸಿನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಬೇಕಾಗುತ್ತೆ. ಇಲ್ಲಿ ಹಿಟ್ಟು ಜಾಸ್ತಿ ಆಯಿತು, ಈ ಪಾತ್ರೆ ಚಿಕ್ಕದಾಗಿದ್ದರಿಂದ ಬೇರೆ ಪಾತ್ರೆಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾವಿಲ್ಲಿ ಗೋಲ್ಡ್ ವಿನ್ನರ್ ಎಣ್ಣೆ ಬಳಸ್ತಿದ್ವಿ. ಬೇಕನ್ಸಿದ್ರೆ ಮತ್ತೆ ಹಂಗೆ ಕೂಡ ಹಾಕ್ಕೋಬೋದು. ನೋಡಿ, ಆಗಲೇ ನಾವು ರುಬ್ಬಿದ್ವಲ್ಲ ಕಾಯಿ, ಕಡಲೆ ಬೀಜ, ಬೆಳ್ಳುಳ್ಳಿ ಹಾಕಿರೋ ಪೇಸ್ಟನ್ನು ಸಹ ಸ್ವಲ್ಪ ಇದಕ್ಕೆ ಹಿಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಬಿಸಿನೀರನ್ನು ಕಾಯೋದಕ್ಕೆ ಇಟ್ಕೋಬೇಕು. ಈಗ ಇವೆರಡನ್ನು ಮಿಕ್ಸ್ ಮಾಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ಬಿಸಿನೀರು ತಗೊಂಡು ಈ ಹಿಟ್ಟಿಗೆ ಹಾಕ್ಕೊಂಡು ಕಲಸಿ ಚಕ್ಲಿ ಹೋಳು ಬರುತ್ತಲ್ಲ ಅದಕ್ಕೆ ಹಾಕ್ಕೊಂಡು ಒತ್ತೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ಈ ಥರ ಹಿಟ್ಟನ್ನೆಲ್ಲ ಹಾಕೋ ಸಾರಿ ಕಾಯಿ ಕಾಯಿ ಹಿಟ್ಟನ್ನೆಲ್ಲ ಹಾಕ್ಕೋಬೇಕು.
ಬಾ ಎಲ್ಲ ಶೋಭಾ ಆ ಕಡೆ ಕೆಲ್ಕಸು.
ಹಾಕೊಂಬಿಟ್ಟು ಮಿಕ್ಸ್ ಮಾಡಬೇಕು, ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿದ್ರೆ ಚೆನ್ನಾಗಿ ಚಕ್ಲಿ ರೌಂಡ್ ಶೇಪಲ್ಲೇ ಬರುತ್ತೆ. ನಾದಲಿಲ್ಲ ಹಂಗೆ ಕಲಸ್ಬಿಟ್ಟು ಇಕ್ಕಿದ್ರೆ ಅದು ಪೀಸ್ ಪೀಸ್ ಹಿಂಗೆ ರೌಂಡ್ ಮಾಡಬೇಕಾದ್ರೆ ಪೀಸ್ ಪೀಸಾಗಿ ಉದುರೋಗುತ್ತೆ, ರೌಂಡ್ ಶೇಪಲ್ಲಿ ಚಕ್ಲಿ ಬರೋದಿಲ್ಲ. ನೋಡಿ, ಇದೇ ಚಕ್ಲಿ ಹೋಳು ಅಂತೀವಿ ನಾವು ಇದನ್ನು. ಇದಕ್ಕೆ ಖಾರದ್ದು ಅಂದರೆ ಖಾರದ ಹೋಳು ಥರ ಎಲ್ಲ ಬರುತ್ತೆ. ಅಂದರೆ ಎಷ್ಟೊಂದು ಇರುತ್ತವೆ ಅವು ಕೆಳಕ್ಕೆ ಹಾಕ್ಕೊಂಡು ಒತ್ತೋ ಅಂಥದ್ದು. ನಮಗೆ ಯಾವ್ದು ಬೇಕೋ ಅದನ್ನು ತಗೊಂಡು ಒತ್ತಬೇಕು ನಾವು. ನೋಡಿ, ಈ ಟೈಮಲ್ಲೇ ನಾವು ನಮಗೇನಾದರೂ ಖಾರದ ಪುಡಿ ಕಡಿಮೆ ಅನಿಸಿದ್ರೆ ಖಾರ ಪುಡಿನ ಹಾಕ್ಕೋಬೇಕು. ಹಾಗೆ ಉಪ್ಪು ಬೇಕು ಅಂದರೆ ಉಪ್ಪನ್ನು ಕೂಡ ನೋಡಿಕೊಂಡು ಹಾಕ್ಕೋಬೇಕು. ಮತ್ತು ಸೋಡಾ, ಬೇಕಿಂಗ್ ಸೋಡಾ ಬೇಕಂದರೆ ಅದನ್ನು ಕೂಡ ಸ್ವಲ್ಪ ನೀವು ಈ ಟೈಮಲ್ಲಿ ಆ್ಯಡ್ ಮಾಡ್ಕೋಬೋದು. ನೋಡಿ, ಕಾದಿರೋ ಅಂಥ ಅಂದರೆ ಫುಲ್ಲು ಕುದಿಯೋ ನೀರು ಅಲ್ಲ, ಸ್ವಲ್ಪ ಉಗುರು ಬೆಚ್ಚಗೆ ಕಾದ್ಮೇಲೆ ಆ ಕಾದಿರೋ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ನಾದಬೇಕು. ನಾದೋದು ಅಂದರೆ ರೊಟ್ಟಿ ಹಾಕ್ಬೇಕಾದ್ರೆ ನಾದ್ತೀವಲ್ಲ, ಅದಕ್ಕಿಂತ ಇನ್ನೂ ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿದ್ರೇ ಅದು ರೌಂಡ್ ಶೇಪಿಗೆ ಒತ್ತೋದಕ್ಕೆ ಬರೋದು. ಇಲ್ಲಾಂದರೆ ಒಂದೊಂದು ಒಂದು ರೌಂಡ್ ಬರೋ ಹೊತ್ತಿಗೆ ಕಟ್ ಕಟ್ಟಾಗೋಗುತ್ತೆ ಚಕ್ಲಿ. ಮತ್ತು ನೀವು ಯಾವ ಥರ ಮಾಡ್ತೀರಾ ಚಕ್ಲಿನ ಅಂತ ಕಮೆಂಟ್ ಮಾಡಿ. ಮತ್ತು ಒಬ್ರೊಬ್ಬರು ಬಿಳಿ ಚಕ್ಲಿ ಅಂತ ಮಾಡ್ತಾರೆ, ನಿಮ್ಮ ಕಡೆ ಯಾವ ಥರ ಚಕ್ಲಿ ಮಾಡ್ತೀರಾ, ನೀವು ಇದೇ ಥರ ಮಾಡ್ತೀರಾ ಅಂತ ನನಗೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ನೋಡಿ, ಈ ಚಕ್ಲಿ ಹೋಳಿಗೆ ನಾದಿರೋ ಅಂತಹ ಹಿಟ್ಟನ್ನು ಹಾಕಿ ಮೇಲೆ ಅದರ ಕ್ಯಾಪ್ ಬರುತ್ತೆ, ಅದನ್ನು ಹಾಕಿ ಒಂದು ಪೇಪರ್ ಮೇಕೆ ಈ ಥರ ಒತ್ತಿ ಇಟ್ಕೊತೀವಿ. ಈ ಥರ ರೌಂಡಿಗೆ ಬರಬೇಕು. ಅಂದರೆ ಒಬ್ರೊಬ್ಬರು ರೌಂಡಿಗೆ ಒತ್ತುತ್ತಾರೆ, ಒಬ್ರೊಬ್ಬರು ಹಂಗೆ ಕಡ್ಡಿ ಕಡ್ಡಿ ಚಕ್ಲಿ ಅಂತ ಬರ್ತವೆ ನೋಡಿ, ಒಂದೊಂದು ಪೀಸ್ನೇ ಡೈರೆಕ್ಟ್ ಎಣ್ಣೆ ಒಳಗೆ ಹಾಕ್ತಾರೆ. ಮತ್ತು ನೋಡಿ, ಇದು ಕೆಮ್ಮೆನೆ ಮೀಸೆ ಹೊತ್ತನೆ ಈ ಒಂದು ಪಾಠ ಕನ್ನಡ ಚಾಪ್ಟರಲ್ಲಿ ಬರುತ್ತೆ.
ನೀವು ಅರ್ಧರದತ್ತಲೆ.
ಸಾರಿ, ಕನ್ನಡ ಸಬ್ಜೆಕ್ಟಲ್ಲಿ ಒಂದು ಪಾಠ ಇದು. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಇದು ಯಾವ ಒಂದು ಕ್ಲಾಸಿಂದು ಅಂತ. Class means seventh standard in Kannada ರೆಡಿ ಆದರು ಈಗ ಕರ್ಕೊಂಬರೋಣ.
ಪಾಠದ ಅಥವಾ ಹತ್ತನೇ ಕ್ಲಾಸಿನ ಕನ್ನಡ ಪಾಠದ ಅಂತ ನಿಮಗೆ ಗೊತ್ತಿದ್ದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ, ಈ ಥರ ಇಲ್ಲಿ ಎಲ್ಲ ಚಕ್ಲಿನೂ ರೌಂಡ್ ಶೇಪಿಗೆ ಒತ್ತಿ ನಾವಿಲ್ಲಿ ಒಲೆ ಮೇಲೆ ಮಾಡೋದು. ನಾವು ಯಾವಾಗಲೇ ಏನಾದರೂ ಈ ಥರ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ ಅಂದರೆ ನಾವು ಒಲೆ ಹಚ್ತೀವಿ. ಒಲೆಗೆ ಚೆನ್ನಾಗಿ ಸೌದೆ ಎಲ್ಲ ಹಾಕಿ ಒಣಗಿರೋ ಸೌದೆ ಹಾಕಿದ್ರೆ ಚೆನ್ನಾಗಿ ಉರಿಯುತ್ತೆ. ಬಾಣ್ ಬಾಣಲೀಲಿ ಎಣ್ಣೆ ಇಟ್ಟಿದ್ವಿ ಆಲ್ರೆಡಿ. ಸೊ ಎಣ್ಣೆ ಕಾದ ನಂತರ ಒತ್ತಿಕ್ಕಿರೋಂತಹ ಚಕ್ಲಿನ ಆ ಬಾಣಲಿ ಒಳಕ್ಕೆ ಹಾಕಿದ್ವಿ. ಗುಳ್ಳೆ ಗುಳ್ಳೆ ಎಲ್ಲ ಕಮ್ಮಿ ಆದಮೇಲೆ ರೊಟೇಟ್ ಮಾಡಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಈ ಥರ ಬೇಯಿಸಿ ಎಣ್ಣೆಯಿಂದ ನಾವು ಸಪ್ರೇಟ್ ಮಾಡಬೇಕು ನಮ್ಮ ಚಕ್ಲಿನ. ಸೊ ನೋಡಿ, ನಿಧಾನಕ್ಕೆ ಹೆಂಗೆ ಉರಿತಿದೆ ಸೌದೆ ಒಲೆ. ಸೊ chakli ready ಆಯಿತು.
The chakli is ready, ready for the ready.
Chakli ready ಆಗಾದ್ಮೇಲೆ ನಮ್ಮಲ್ಲಿ ಕಜ್ಜೆಕಾಯಿ ಅಂತೀವಿ ನಾವು, ಒಂದೊಂದು ಕಡೆ ಕರ್ಕಡುಬು ಅಂತಾರೆ, ನಾವು ಕಜ್ಜೆಕಾಯಿ ಅಂತೀವಿ.
Done, done.
ಅದನ್ನು ಮಾಡೋದಕ್ಕೆ ಅಂತ ಕೊಬ್ಬರಿ ಒಳ್ಳು ಕಪ್ ಕೊಬ್ಬರಿನ ಸುಲ್ಕೊಂಬಂದ್ವಿ. ಎರಡು ಕೊಬ್ಬರಿ ತಂದಿದ್ವಿ, ಅದರಲ್ಲಿ ಒಂದು ಚೆನ್ನಾಗಿರಲಿಲ್ಲ ಅಂತ ಒಂದನ್ನೇ ತುರಿದ್ವಿ. ಮತ್ತು ಅಷ್ಟರಲ್ಲಿ ಎಳ್ಳು ಎಳ್ಳನ್ನು ಹುರಿದ್ಬಿಟ್ಟು ಈ ಥರ ಕೇರೋದು ಒನೆಯೋದು ಅಂತಾರೆ ಇದನ್ನು. ಮರದ ಸಹಾಯದಿಂದ ಕೇರೋದು ಒನೆಯೋದು ಮಾಡ್ತಾರೆ. ಅಂದರೆ ಒಣಾಕಿರ್ತೀವಲ್ಲ ಎಳ್ಳನ್ನು, ಅವಾಗೇನಾದರೂ ಧೂಳು ಕಡ್ಡಿ ಕಸ ಏನಾದರೂ ಬಿದ್ದಿದ್ರೆ ಈ ಟೈಮಲ್ಲಿ ಅದು ಹೋಗುತ್ತೆ, ಸಪ್ರೇಟ್ ಆಗುತ್ತೆ ಅಂತ ಹುರಿದ್ಬಿಟ್ಟು ಈ ಥರ ಒನಿಬೇಕು. ನೋಡಿ, ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಒಂದೊಂದು ಕೆಂಪುಗಿದೆ, ಮತ್ತೊಂದೊಂದು ಜಾಸ್ತಿ ರೋಸ್ಟ್ ಆಗಿರೋ ಥರಕ್ಕೂ ಆಗಬಾರ್ದು. ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಕೇರಿ ಆದಮೇಲೆ ಮತ್ತೆ ಬೇಕಂದರೆ ನಾವು ಒಣ್ಕೋಬೋದು. ನೋಡಿ, ಇದು ಒಂದೇ ಇದು ಸ್ಟೀಲ್ದು, ಫಸ್ಟೆಲ್ಲ ಪ್ಲಾಸ್ಟಿಕ್ಕಿಂದ ಬರೋದು, ಈಗ ಸ್ಟೀಲಿಂದು ಕೂಡ ಬಂದಿದೆ, ಅದನ್ನ ತಂದಿದ್ವಿ ನಾವು. ಸೊ ಅದರಲ್ಲಿ ಒಂದಾದಮೇಲೆ ಎಳ್ಳು ಜೊತೆಗೆ ಸ್ವಲ್ಪ ಬೆಲ್ಲನ ಸೇರಿಸಿ ಮಿಕ್ಸಿ ಮಾಡಿ ಇಟ್ಕೋಬೇಕು. ಮತ್ತು ಕಡಲೆನೂ ಕೂಡ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಏಲಕ್ಕಿ ಏಲಕ್ಕಿ ಸೋಪು ಶುಂಠಿನ ಕುಟ್ಟಣಿಗೆಯಲ್ಲಿ ಕೆಚ್ಚಿ ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ಏನು ಕಜ್ಜೆಕಾಯಿ ಮಾಡ್ತೀವಲ್ಲ ಆ ಆ ಒಂದು ಪಾತ್ರೆಗೆ ಮಿಕ್ಸ್ ಮಾಡಬೇಕು. ಮತ್ತು ಇಲ್ಲಿ ಮೈದಾ ಹಿಟ್ಟು ಕಲಿಸ್ತಾ ಇದ್ದೀವಿ. ಅದಕ್ಕೂ ಕೂಡ ಬಿಸಿ ಎಣ್ಣೆ, ಕಾದಿರೋ ಅಂಥ ಎಣ್ಣೆನ ಹಾಕಿ ಕಲಿಸ್ಬೇಕು. ಆಗ ಚೆನ್ನಾಗಿ ಇರುತ್ತೆ, ಸ್ವಲ್ಪ ಲೇಯರ್ ಥರ ಎಲ್ಲ ಬರುತ್ತೆ, ಪೂರಿ ಥರ ಆಗಿ ಸಾಫ್ಟ್ ಆಗುತ್ತೆ. ಮತ್ತು ಅಷ್ಟರಲ್ಲಿ ಆಗಲೇ ತೋರಿಸಿದ್ನಲ್ಲ, ಹುರಿದಿರೋ ಎಳ್ಳನ್ನು ತೊಗೊಂಡಿದ್ದೀವಿ ಅಂತ. ಆ ಎಳ್ಳಿಗೆ ಅದಕ್ಕೆ ಸಮ ಪ್ರಮಾಣವಾಗಿ ಬೆಲ್ಲನ ಹಾಕಿ ಮಿಕ್ಸಿ ಮಾಡಿ ಚಿಗ್ನಿನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಈ ಥರ ರೌಂಡಕ್ಕೆ ಒಂದು ಬಾಗ್ನಕ್ಕೆ ಎರಡು, ಮತ್ತು ಸಣ್ಣವು ಈ ಥರ ಮೆತ್ತಗೆ ಮಾಡ್ತಿರೋದು ಒಂದು ಬಾಗ್ನಕ್ಕೆ ಒಂಬತ್ತು, ಈ ಥರ ತುಂಬಬೇಕು.
ಅದಕ್ಕೆ ಎಳ್ಳನ್ನು ಮಿಕ್ಸಿ ಮಾಡಿ ಅದಕ್ಕೆ ಬೆಲ್ಲ ಕೆಚ್ಚಿ ಅದನ್ನು ಹಾಕಿ ಮಿಕ್ಸಿ ಮಾಡಿ ಈ ಥರ ಸ್ವಲ್ಪ ಬೇಕಂದರೆ ನೀರು ಎತ್ಕೋಬೋದು. ಎತ್ಕೊಂಡು ಈ ಥರ ಕಟ್ಟಿ ಇಡಬೇಕಾಗುತ್ತೆ.
ಚಿಗ್ನಿ ರೆಡಿ ಆಯಿತು.
ಈ ವಿಡಿಯೋನ ಎಲ್ಲ ಶೂಟ್ ಮಾಡಿರೋದು ಸೋಮವಾರ ಸಂಜೆ. ಮತ್ತು ನೀವಿಲ್ಲಿ ನೋಡ್ಬೋದು ಎಳ್ಳಲ್ಲಿ ಎಷ್ಟು ಎಣ್ಣೆ ಇರುತ್ತೆ ಅಂತ. ಅದನ್ನು ಮಿಕ್ಸಿ ಮಾಡಿ ಕಟ್ಟಿ ಮುಗಿಸೋ ಅಷ್ಟೊತ್ತಿಗೆ ಇಷ್ಟು ಉಂಡೆ ಕಟ್ಟೋ ಹೊತ್ತಿಗೆ ಎಷ್ಟು ಎಣ್ಣೆ ಇದೆ, ಆ ಎಣ್ಣೆ ಆಗಿದೆ ಕೈಯಲ್ಲಿ ಅಂತ. ಇದೇ ಎಳ್ಳೆಣ್ಣೆನ ರೆಡಿ ಮಾಡೋದಕ್ಕೆ ಇದೇ ಕಾರಣ ಅಂತ ಅನಿಸುತ್ತೆ ನನಗೆ. ಮತ್ತು ಈಗ ಟಮ್ಟ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಿದ್ದೀವಿ. ಟಮ್ಟಕ್ಕೆ ನಾವಿಲ್ಲಿ ಒಂದು ಗಂಟೆ ಮುಂಚೆನೇ ನಮಗೆ ಎಷ್ಟು ಬೇಕು ಟಮ್ಟ ಅಷ್ಟು ಅಕ್ಕಿನ ನೆನೆಸ್ಬೇಕು. ಅಕ್ಕಿನ ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ ಮಾಡಬೇಕಾದ್ರೆ ಟಮ್ಟ. ನೋಡಿ, ಅಕ್ಕಿನೆಲ್ಲ ಫಸ್ಟು ರುಬ್ಬಿದ್ವಿ. ಅಕ್ಕಿ ರುಬ್ಬಿ ಅದಕ್ಕೆ ಎಷ್ಟು ಬೇಕೋ ಬೆಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಟಮ್ಟಕ್ಕೂ ಕೂಡ ಏಲಕ್ಕಿ, ಸೋಪು, ಶುಂಠಿನ ಕೆಚ್ಚಿ ಅದನ್ನು ಕೂಡ ಆ್ಯಡ್ ಮಾಡಬೇಕು. ಮತ್ತು ಮಿಕ್ಸಿ ಮಾಡಿದ್ದಾದಮೇಲೆ ಬೆಲ್ಲ, ಏಲಕ್ಕಿ, ಶುಂಠಿನ ಮಿಕ್ಸಿ ಮಾಡಿದ್ದಾದಮೇಲೆ ಅದನ್ನು ಕೂಡ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಬೇಕು. ಈ ಥರ ಈ ಥರ ಎಲ್ಲ ಕಡೆಗೂ ಬೆಲ್ಲದ ಅಂಶ ಎಲ್ಲ ಹೋಗಬೇಕು ಸ್ವೀಟ್ನೆಸ್ಗೋಸ್ಕರ ಅಂತ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದಾಗೆ ತಿನ್ನಬೇಕಾದ್ರೆ ಏಲಕ್ಕಿ ಫ್ಲೇವರೆಲ್ಲ ಬರುತ್ತೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಈ ಥರ ಕಟ್ತೀವಿ ಉಂಡೆ ಮತ್ತು ಮೆತ್ಕೆನ. ಎಷ್ಟು ಬೇಕೋ ಆ ಹಿಟ್ಟಿಗೆ ಎಷ್ಟಾಗುತ್ತೋ ಅಷ್ಟನ್ನೆಲ್ಲ ರೆಡಿ ಮಾಡಿಕೊಂಡು ಅದನ್ನು ಕೂಡ ಎತ್ತಿಟ್ಟಾಯಿತು. ಮತ್ತು ನೋಡಿ, ಇದು ವೀಳ್ಯದೆಲೆ ಎಷ್ಟು ಅಗಲ ಆಗಿದೆ ಅಂದರೆ ನಮ್ಮದ್ರಲ್ಲಿ ಆ ಫೋಟೋನು ಕೂಡ ಹಾಕಿದೆ. ಹಬ್ಬಕ್ಕೆ ಅಂತ ಎಲೆ ಕುಯ್ಕೊಂಬಂದ್ವಿ ನಾವು. ಇನ್ನೂರೈವತ್ತು ಎಲೆ ಕುಯ್ದ್ವಿ. ನೀವೆಷ್ಟು ಎಲೆ ತಂದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಇನ್ನೂರೈವತ್ತು ಎಲೆ ನಾವೇ ಎಲೆ ಹಾಕಿರೋದ್ರಿಂದ, ಎಲೆ ಬಳ್ಳಿ ನಮ್ಮ ಹತ್ರ ಇರೋದ್ರಿಂದ ಇಷ್ಟು ಕುಯ್ದಿದ್ದೀವಿ. ಅಕಸ್ಮಾತ್ ಇಲ್ಲ ಅಂದಿದ್ರೆ ನಾವು ಪ್ರತಿ ವರ್ಷದ ಥರ ಔಟ್ಸೈಡ್ ತರಿಸಿದ್ರೆ ಇನ್ನೂ ಸ್ವಲ್ಪ ಕಮ್ಮಿನೇ ತರಿಸ್ತಿದ್ವಿ. ಈಗಿರೋದ್ರಿಂದ ಇಷ್ಟೊಂದು ಕುಯ್ತಿದ್ದೀವಿ ಅಷ್ಟೇ. ಮತ್ತು ವೀಳ್ಯದೆಲೆ ಅನ್ನೋದು, ಮತ್ತು ಈ ವೀಳ್ಯದೆಲೆ ತುಂಬಾ ಶ್ರೇಷ್ಠವಾಗಿರೋದು ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಕೆಮ್ಮು, ಶೀತ ಇದಕ್ಕೆಲ್ಲ ತುಂಬಾ ಒಳ್ಳೆಯದಾಗಿರುತ್ತೆ ವೀಳ್ಯದೆಲೆ. ನಾವು ವೀಳ್ಯದೆಲೆನೆಲ್ಲ ಕುಯ್ಕೊಂಬಂದು ಅದನ್ನ ಕೂಡ ಚೆನ್ನಾಗಿ ನೀರಲ್ಲಿ ತೊಳೆದು ಎತ್ತಿಟ್ಕೊತಿದ್ದೀವಿ ಹಬ್ಬಕ್ಕೆ ಅಂತ. ನೋಡಿ, ಇನ್ನೂರೈವತ್ತು ಎಲೆನ ಕುಯ್ದಿದ್ದೀವಿ ನಾವು ಈ ಸಲ. ಹೋದ ವರ್ಷ ಒಂದು ಮೂರು ವರ್ಷದಿಂದ ನಮ್ಮದ್ರಲ್ಲೇ ಸಿಗ್ತಾಯಿದೆ ಎಲೆಗಳು. ಹಂಗಾಗಿ ನಾ ಚೆನ್ನಾಗಿ ಕುಯ್ತೀವಿ. ಮತ್ತು ಯಾರ್ಯಾರಿಗೆ ಬೇಕೋ ಅವರೆಲ್ಲ ಬಂದು ಕೇಳಿ ಇಸ್ಕೊಂಡು ಕುಯ್ಕೊಂಡು ಹೋಗ್ತಾರೆ. ನೀವು ಕೂಡ ಈ ಥರ ವೀಳ್ಯದೆಲೆನ ಬೆಳಿತೀರಾ, ಎಷ್ಟು ಕುಯ್ದ್ರಿ ಈ ಸಲ ಹಬ್ಬಕ್ಕೆ ಅಂತ ಕಮೆಂಟ್ ಮಾಡಿ ತಿಳಿಸ್ಬೋದು. ಇದು ಎಷ್ಟು ಅಗಲ ಇದೆ ನೋಡಿ ವೀಳ್ಯದೆಲೆ.
ಒಂದು ಹತ್ತೋ ಹದಿನೈದೋ ಈ ಥರ ಅಗಲ ಇದ್ವು. ಅದನ್ನು ಒಂದು ಏನೋ ಇದರಲ್ಲಿ ಸಿಕ್ಕಿದೆ, ಒಂದೆರಡು ಆಗಲೇ ಎತ್ತಿಟ್ಟಿದ್ವಿ, ಅದರಲ್ಲೇನೋ ಮಿಕ್ಸಪ್ ಆಗಿರಬೇಕು. ನೋಡಿ, ಈ ಥರ ಎಲ್ಲ ನೀರು ಬಸಿಯೋ ಹಾಗೆ ಮತ್ತೆ ಬೇರೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಇಟ್ವಿ. ಮತ್ತು ಆಗಲೇ ಹೇಳ್ದಂಗೆ ಕಜ್ಜಿಕಾಯಿಗೆ ಆ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಅದು ಒಳಕ್ಕೆ ತುಂಬ ಮಿಶ್ರಣನ ಮಾತ್ರನೇ ನಾವು ರೆಡಿ ಮಾಡಿ ಇಟ್ಟಿದ್ವಿ. ಆಗಲೇ ಹೇಳಿದ್ನಲ್ಲ ಮೈದಾ ಹಿಟ್ಟನ್ನು ಕಲಸಿಟ್ಟಿದ್ದೀವಿ ಅಂತ. ಈಗ ಅದನ್ನ ಹರಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಚಕ್ಲಿ ಮಾಡಿಲ್ವ?
ಟಮಟ, ಚಿಗ್ಣಿ, ಚಕ್ಲಿ ಎಲ್ಲ ಮುಗೀತು. ಈಗ ಕಜ್ಜಿಕಾಯಿ ಇದಕ್ಕೆ ಪೂರಿಗಿಂತ ಸ್ವಲ್ಪ ಚಿಕ್ಕಕ್ಕೆ ಈ ಥರಕ್ಕೆ ಹರ್ಕೋಬೇಕು. ಅಂದರೆ ನಮಗೆ ಎಷ್ಟು ಕಲಸಿರ್ತೀವಲ್ವ ಹಿಟ್ಟು, ಸೊ ಪೂರಿಗಿಂತ ಚಿಕ್ಕಕ್ಕೇ ಕಲಸೋದು. ಸೊ ಅದಕ್ಕೆ ಇದನ್ನು ಮಿಕ್ಸ್ ಮಾ ಅದರೊಳಕ್ಕೆ ಇದನ್ನ ಹಾಕಬೇಕು. ಆಗಲೇ ಏನು ಕಡಲೆ ಹಿಟ್ಟು, ಎಳ್ಳು ಪುಡಿ ಮತ್ತು ಕೊಬ್ಬರಿನ ಮಿಕ್ಸ್ ಮಾಡಿದ್ವೋ ಅದನ್ನ ಹಾಕಿ ಇದನ್ನ ಏನು ನಾವು ಪೂರಿಯನ್ನು ಕರ್ದಿರ್ತೀವೋ ಅದಕ್ಕೆ ಒಂದು ಪೂರಿ ಹಾಕ್ಕೋಬೇಕು. ಸುತ್ತ ಸ್ವಲ್ಪ ಹಾಲನ್ನು ಹಚ್ಬೇಕು ಬೆಳ್ಳಲ್ಲೇ. ಅದಕ್ಕೆ ಏನು ಮಿಕ್ಸ್ಚರ್ ಇರುತ್ತಲ್ಲ ಅದನ್ನ ಹಾಕ್ಕೋಬೇಕು. ಅದು ಮೇಕಿಂಗ್ದೇ ಬರುತ್ತೆ, ಒಂದೊಂದು ಶೇಪಲ್ಲಿ ಇರುತ್ತೆ, ಟ್ರಯಾಂಗಲ್ ಶೇಪು ಮತ್ತು ಸರ್ಕಲ್ ಶೇಪಲ್ಲಿ ಇರುತ್ತೆ. ಸೊ ಅದರಲ್ಲಿ ಅದಕ್ಕೆ ಹಾಕಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ರೆಡಿಯಾಗಿರುತ್ತೆ ನಮ್ಮ ಕಜ್ಜಿಕಾಯಿ. ಅದನ್ನ ಕೂಡ ಇಲ್ಲ ಇಲ್ಲಿ ನಾವು ಇದನ್ನು ಕೂಡ ಒಲೆಯಲ್ಲೇ ಬೇಯಿಸ್ತಿದ್ದೀವಿ. ಅಂದರೆ ನಾವು ಏನೇ ಜಾಸ್ತಿನ ಮಾಡಿದ್ರೂ ಒಲೆಯಲ್ಲೇ ಬೇಯಿಸೋದು, ಅಡುಗೆ ಮಾಡೋದು, ಜಾಸ್ತಿ ಪ್ರಮಾಣದಲ್ಲಿ ಮಾಡೋದೆಲ್ಲ ಈಗಲೂ ಕೂಡ ನಮ್ಮಲ್ಲಿ ಸೌದೆ ಒಲೆ ಹಚ್ಚೇ ನಾವು ಅಡುಗೆ ಮಾಡ್ತೀವಿ. ನೋಡಿ, ಆ ಥರ ಏನು ನಾವು ಆಗಲೇ ಪ್ರೆಸ್ ಮಾಡಿಟ್ಕೊಂಡಿರ್ತೀವೋ ಅದನ್ನೆಲ್ಲ ಕಾದಿರೋ ಎಣ್ಣೆಗೆ ಹಾಕಿ ಅದನ್ನ ಎರಡೂ ಕಡೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕನೂ ಬೇಯಿಸಿ ಈ ಥರ ಎತ್ತಿಟ್ಕೋಬೇಕು. ನೋಡಿ, ಕಜ್ಜಿಕಾಯಿ ರೆಡಿ ಆಯಿತು.
ಮಗಳು ಕಾಯಿಲೆ.
ನೀವು ಯಾವ ಥರ ಮಾಡ್ತೀರಾ ಕಜ್ಜಿಕಾಯಿನ ತಿಳಿಸಿ. ಮತ್ತು ಇದು ಮರಕ್ಕೆ ಕುಂಕುಮ ಮತ್ತು ಅರಶಿನ ಮಿಕ್ಸ್ ಮಾಡಿ ಈ ಥರ ಎರಡೂ ಸೈಡು ಅದನ್ನ ಹಚ್ಬೇಕು. ಕುಂಕುಮ ಮತ್ತು ಅರಶಿನ ಬಾಗಿನ ಏನು ಕೊಡ್ತೀವಲ್ಲ ಆ ಬಾಗಿಣ ಮರಕ್ಕೆ ಈ ಥರ ಹಚ್ಚಿ ಕೊಡಬೇಕಾಗಿರುತ್ತೆ. ಇದು ಕೂಡ ಪೂಜೆಯ ಸಂಪ್ರದಾಯ ಆಚರಣೆ ಆಗಿರುತ್ತೆ. ಎಲ್ಲರೂ ಹಚ್ತಾರೆ ಈ ಥರ. ಅಂದರೆ ಒಂದು ಒಬ್ರೊಬ್ಬರು ಹಚ್ತಾರೆ ಅನಿಸುತ್ತೆ, ಗೊತ್ತಿಲ್ಲ. ಒಟ್ಟು ನಮ್ಮ ಕಡೆ ಹಚ್ತೀವಿ ಈ ಥರ. ನಿಮ್ಮ ಕಡೆನೂ ಹಚ್ತೀರಾ ಹೇಗೆ ಅಂತ ತಿಳಿಸಿ ನೀವು. ನೋಡಿ, ಈ ಥರ ಹಚ್ಬಿಟ್ಟು ಈಗಲೇ ಇಕ್ಕಿರ್ತೀವಿ. ಈಗಲೇ ಹಚ್ಚಿಕ್ಕಿದ್ರೆ ಬೆಳಗ್ಗೆಗೆ ಸ್ವಲ್ಪ ಬೇರೆ ಕೆಲಸ ಮಾಡೋದಕ್ಕೆ ಎಲ್ಪ್ ಆಗುತ್ತೆ ಅಂತ.
ಎಸ್, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಮಂಗಳವಾರದ ಲಾಗ್. ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕಿ ಹೂವು ಕೂಡ ಇಟ್ಟಿದ್ದೆ, ಬಣ್ಣ ಹಾಕೋದೇನು ಬೇಡ ಅಂತ. ಆಮೇಲೆ ಅನ್ನಿಸ್ತು, ಏ ಹಬ್ಬ ಅಲ್ವಾ ಇವತ್ತು, ಹಾಕೋಣ ಚೆನ್ನಾಗಿ ಕಾಣುತ್ತೆ ಇನ್ನು ಅಂತ. ಮನೇಲಿ ಬಣ್ಣ ಕೂಡ ಇತ್ತು. ಸೊ ಹೋಗಿ ಬಣ್ಣನೆಲ್ಲ ಈ ಥರ ಹಾಕಿದೆ. ಚೆನ್ನಾಗಿರುತ್ತೆ ಈ ಥರ ಹಬ್ಬದ ದಿನ ಮನೆ ಮುಂದೆ ದೊಡ್ಡ ರಂಗೋಲಿ ಬಿಟ್ಟು ಅದಕ್ಕೆ ಬಣ್ಣ ತುಂಬೋದು ಏನೋ ಒಂಥರ ಖುಷಿ ಆಗುತ್ತೆ. ಆದರೆ ಸಂಜೆ ಹೊತ್ತಿಗೆ ಮಳೆ ಬಂದ್ಬಿಟ್ಟು ಎಲ್ಲ ಹೋಗ್ಬಿಡ್ತು. ಒಟ್ಟು ಐದು ಗಂಟೆ ತನಕನೂ ಇತ್ತು ನಾನು ಹಾಕಿರೋ ರಂಗೋಲಿ. ಆದಮೇಲೆ ರಂಗೋಲಿ ಹಾಕಿ ಬಂದು ಒಬ್ಬಟ್ಟು ಇವತ್ತು ಹಬ್ಬದ ಅಡುಗೆಗೆ. ಸೊ ಒಬ್ಬಟ್ಟನ್ನ ತೊಡ್ತಿದ್ದೀನಿ ನೋಡಿ. ನಾವು ಒಬ್ಬಟ್ಟು ಕೂಡ ಒಲೆಯಲ್ಲೇ ಮಾಡೋದು, ಅದಕ್ಕೆ ಒಲೆ ಮುಂದೆನೇ ಕೂತ್ಕೊಂಡು ಒಬ್ಬಟ್ಟನ್ನ ತೊಡ್ತಿದ್ದೀವಿ ನೋಡಿ. ಇದೆಲ್ಲ ಆಲ್ರೆಡಿ ಫಿಲ್ ಮಾಡಿ ಇಟ್ಕೊಂಡಿದ್ದೆ, ಒಂದೇ ಸಲ ತೊಟ್ಟೋದಕ್ಕೆ ಈಸಿ ಆಗುತ್ತೆ ಅಂತ. ಒಂದೊಂದೇ ಒಬ್ಬಟ್ಟು ತೊಟ್ಟಿ ಹೆಂಚು ಹಾಕಿ ಅದು ಬೇಯ್ದ ಮೇಲೆ ಅದನ್ನ ತೆಗಿಯೋದು ನೋಡಿ. ನಮ್ಮ ಮನೆ ಗೌರಿ ಈ ಥರ ನಾವು ರೆಡಿ ಮಾಡಿದ್ವಿ
ನಕ್ಕರೆ ಸಾಕು ಆ ಮುದ್ದು ಮುದ್ದು ಗೌರಿ, ಕೈಲಾಸ ಖಾಲಿ ಖಾಲಿ. ಗಣಕೂಟವೆಲ್ಲ ಇದ್ದರು ಕೋಟಿ ಕೋಟಿ, ಶೃಂಗಾರಕ್ಕಿಲ್ಲ ಬೇಲಿ. ಕಂಡೆ ಕಂಡೇನ ಶಿವನಾಟವ, ಕಂಡೆ ಕಂಡೇನ ಒಡನಾಟವ, ಪಟ್ಟೆ ವಿಭೂತಿ ಮೈಯಲ್ಲಿಯೇ ಪಟ್ಟಾಯಿಸದೆ.
ನೋಡಿ. ಈ ಥರ ಮೂರು ಜನ ಮುತ್ತೈದೆಯರು ಬಂದು ಈ ಥರ ಗೌರಮ್ಮಂಗೆ ಪಾನಕನ ಕೊಡ್ತಾರೆ. ನಿಮ್ಮ ಕಡೆ ಯಾವ ಥರ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.